ಬನಶಂಕರಿ ಜಾತ್ರೆಯಲ್ಲಿ ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು ಎಂಬ ನಾಟಕದಲ್ಲಿ ಜಿ ಕನ್ನಡದ ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋ ಖ್ಯಾತಿಯ ನಟಿ ನಯನಾ ಅವರೊಂದಿಗೆ ನಮ್ಮ Rashtra Kranti News ಮಾಧ್ಯಮದ ಸಂದರ್ಶನ.
ಮೇಡಮ್ ನಮಸ್ತೆ, Rashtra Kranti ಚಾನಲ್ಗೆ ಸ್ವಾಗತ.
ನಮಸ್ತೆ sir. Thank you, thank you.
ನಿಮ್ಮ ಹೆಸರಂತೂ ಈ ಕರ್ನಾಟಕದಲ್ಲಿ ಎಲ್ಲ ಮನೆ ಮಾತಾಗ್ಬಿಟ್ಟಿದ್ದೀರಿ. ಈ ನಾಟಕದಲ್ಲಿ ನಿಮ್ಮ ಮುಖ್ಯ ಪಾತ್ರ ಏನು ಮೇಡಮ್?
ನಾಟಕದಲ್ಲಿ ಆಕ್ಚುಲಿ ನಾನು ಕಾಮಿಡಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬಾ ಒಳ್ಳೆ ಪಾತ್ರ.
ಹಾ ಮೇಡಮ್. ಹಾ ಮೇಡಮ್.
ಏನು ಇಲ್ಲ, ಲೈಕ್ ಈಗ ಏನ್ ಜನ ಈ ಡಬ್ಲಿಂಗು, ಜೂಜಾಡೋದು, ಓಸಿ ಆಡೋದೆಲ್ಲ ಮಾಡ್ತಾರಲ್ಲ, ಸೊ ಅಂತವ್ರನ್ನ ಪ್ರೊವೋಕ್ ಮಾಡೋದು ನಾನು, ನಿಮ್ಗೆ ದುಡ್ಡು ಡಬಲ್ ಮಾಡ್ಕೊಡ್ತೀನಿ ಅನ್ನೋ ತರ, ಆ ತರ ಆಸೆ ತೋರ್ಸೋಂತ ಆಸೆ ಪುರ್ಕಿ ಪಾತ್ರ ನಂದು.
ಹ್ಮ್ ಹ್ಮ್
ಸೊ ಚೆನ್ನಾಗಿದೆ, ಲೈಕ್ ನಾನಂತೂ ಲಿಟ್ರಲಿ ಎಂಜಾಯ್ ಮಾಡ್ತಾ ಇದ್ದೀನಿ.
ಎಸ್, ನೋಡ್ತಾ ಇದೀವಿ ಮೇಡಮ್.
ಸಖತ್ ಮಜಾ ಮಾಡ್ಕೊಂಡ್ ಮಾಡ್ತಾ ಇದ್ದೀನಿ. ಒಳ್ಳೆ ಪಾತ್ರ ಸಿಕ್ಕಿದೆ.
ಹ್ಞೂ ಮೇಡಮ್. ಮೇಡಮ್, ಫಿಲಮ್ ಇಂಡಸ್ಟ್ರಿಗೂ ರಂಗಭೂಮಿಗೂ ನಿಮ್ಗೇನ್ ಡಿಫ್ರೆನ್ಸ್ ಅನ್ನಿಸ್ತಾ ಇದೆ?
ಸರ್, ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾವು ತುಂಬಾ ಚೀಟಿಂಗ್ಗಳು ಮಾಡ್ಬೇಕಾಗತ್ತೆ.
Yes madam.
Like ಕೆಲವು ಚೇಂಜಸ್ ಗಳಿರ್ತವೆ, ಎಡಿಟಿಂಗು ಅದು ಇದು ಕಟ್ ಶಾರ್ಟ್ಸ್ ಎಲ್ಲ ಇರತ್ತೆ.
ಹೌದು ಮೇಡಮ್.
ರಂಗಭೂಮಿಲಿ ಪರ್ಫಾರ್ಮ್ ಮಾಡೋದಕ್ಕೆ ಬೇರೆನೆ ಗಟ್ಸ್ ಬೇಕು.
ಎಸ್
ಯಾಕೆಂದ್ರೆ ಇಲ್ಲಿ ನಾವು ಜನರು ಕಣ್ಕಟ್ಟಕ್ ಆಗಲ್ಲ.
ಎಸ್.
ನಾವ್ ಏನಿದೀವಿ ಅದನ್ನ ಜನ ನೋಡ್ತಾರೆ, ನಾವ್ ಏನ್ ಮಾತಾಡ್ತೀವಿ ಅದನ್ನ ಕೇಳ್ತಾರೆ. ಸೊ ಇಲ್ಲಿ ಜನರಿಗೆ ನಾವು ಮೋಸ ಮಾಡಕ್ ಆಗಲ್ಲ.
ಹಾ ಮೇಡಮ್.
ನಿನಗ್ ನಿಜವಾಗ್ಲೂ ಎಷ್ಟು ತಾಕತ್ತಿದೆ ಅನ್ನೋದು ನಾವ್ ಏನಾದ್ರು ಪ್ರೂವ್ ಮಾಡ್ಬೇಕು ಅಂದ್ರೆ ನಾವ್ ರಂಗಭೂಮಿಗೆ ಬರ್ಬೇಕು.
ಹಾ ಮೇಡಮ್.
ಸೊ ರಂಗಭೂಮಿಲಿ ಅದೊಂದು ಪ್ಲಸ್ಸು ಹೌದು, ಮೈನಸ್ಸು ಹೌದು. ನಾವು ಟಿವಿಲೆಲ್ಲ ಸೀರಿಯಲ್ಲು ಅಥವಾ ಸಿನಿಮಾ ಅಥವಾ ರಿಯಾಲಿಟಿ ಶೋ ಮಾಡ್ಕೊಂಡ್ ಬಂದವ್ರಿಗೆ ರಂಗಭೂಮಿಯಲ್ಲಿ ಒಂದು ಸ್ಥಾನ ಪಡ್ಕೊಳ್ಳೋದು ತುಂಬಾ ಕಷ್ಟ.
ಹ್ಮ್ ಹೌದು ಮೇಡಮ್. ಹಾ ಮೇಡಮ್.
ಸೊ ಹಾಗಾಗಿ ನಾವು ಜನರಿಗೆ ಮೋಸ ಮಾಡಕ್ ಆಗಲ್ಲ. ಇಲ್ಲಿ ಈಗ ನೋಡ್ದಂಗೆ ನೀವೇನೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಷ್ಟೇ. ನಾವ್ ಚೆನ್ನಾಗ್ ಮಾಡಿದ್ರೆ ಜನ ಅಲ್ಲೇ ಶಿಳ್ಳೆ ಚಪ್ಪಾಳೆ ಹೊಡಿತಾರೆ, ಚೆನ್ನಾಗ್ ಮಾಡ್ಲಿಲ್ಲ ಅಂದ್ರೆ ಜನ ಅವ್ರ ಸೈಲೆನ್ಸ್ ಅಲ್ಲೇ ಎಲ್ಲ ತೋರಿಸ್ಬಿಡ್ತಾರೆ, this is not working ಅಂತ ಹೇಳಿ.
ಹೌದು ಮೇಡಮ್. ಹ್ಮ್ hmm ಹ್ಮ್ ಹ್ಮ್
ಸೊ ಹಂಗಾಗಿ ರಂಗಭೂಮಿ ಅದೊಂಥರ ಬೇರೆಯ ಪ್ರಪಂಚ.
ಇವಾಗ ಮತ್ತೆ ಫಿಲಮ್ ಏನಾದ್ರೂ ಬುಕ್ಕಿಂಗ್ ಮಾಡ್ಕೊಂಡಿದ್ರ, ಡೇಟ್ ಎಲ್ಲ ಕೊಟ್ಟಿದ್ರ?
ಸರ್, ಈಗ ನನ್ನ ಸೋಫಾರ್ ಜರ್ನಿಯಲ್ಲಿ ನಾನು ಡಿಸೆಂಬರ್ ಇಂದ ಹಿಡಿದು ಮಾರ್ಚ್ ವರೆಗೂ ಪೂರ್ತಿ ನಾನು ರಂಗಭೂಮಿಗೆ ಅಂತಲೇ ಮೀಸಲಿಟ್ಬಿಟ್ಟಿರ್ತೀನಿ.
ಹಾ ಮೇಡಮ್. Yes madam.
So ಈ ಮಧ್ಯೆ ನಾನು ಯಾವುದೇ ಸಿನಿಮಾ, ಸೀರಿಯಲ್ಲು, ಬೇರೆ ತರದ ಶೋ ಯಾವುದು ಒಪ್ಕೊಳ್ಳೋದಿಲ್ಲ.
ಹಾ ಮೇಡಮ್.
ಅದಾದ್ಮೇಲೆ ನಾನು ಶೋ, ಸಿನಿಮಾಗಳೆಲ್ಲ ಯೂಶಲಿ ಮಾಡ್ತಾ ಇರ್ತೀನಿ.
ಹ್ಮ್
ಸೊ ಈಗ ನೀನು ಭಟ್ರು ಸರ್ದು ಇನ್ನೊಂದು ಪ್ರೊಡಕ್ಷನ್ ಲಾಂಚ್ ಆಗ್ತಾ ಇದೆ, ಅದರಲ್ಲಿ ಅವ್ರ ಜೊತೆಗೆ ವರ್ಕ್ ಮಾಡ್ತಾ ಇದ್ದೆ.
ಹಾ ಮೇಡಮ್. ನಿಮ್ಮ ಪ್ರಾಪರ್ ಪ್ಲೇಸ್ ಮೇಡಮ್?
ಆಕ್ಚುಲಿ ನಾನು ಹುಬ್ಳಿಯ ಕುಂದಗೋಳ ತಾಲೂಕಿನ, ಸಾರಿ ಸರ್ ತಪ್ಪು ಹೇಳ್ದ ನಾನು?
ಇಲ್ಲ ಇಲ್ಲ, ಮತ್ತೆ.
ಕರೆಕ್ಟ್ ಆಗಿ ಹೇಳ್ದೆ.
ಹಾ
ನಂದು ಯಲಿವಾಳ, ಕುಂದಗೋಳ ಹತ್ರ ಯಲಿವಾಳ ಬರುತ್ತೆ.
ಹಾ ಮೇಡಮ್. ಹಾ ಮೇಡಮ್.
ಸೊ ಅಲ್ಲಿ ನಾವು ಹುಟ್ಟು ಬೆಳಿಲಿಲ್ಲ, ಬಟ್ ನಮ್ಮ ತಂದೆ ಊರು ಅದಾದ್ರಿಂದ ನಾವು ನಯನ ಹನುಮಂತಪ್ಪ ಉಮುಚಿಗಿ ಅಂತಲೇನೆ ನಮ್ಮನ್ನ ಕರೀತಾರೆ.
ಹಾ ಮೇಡಮ್. ಇವಾಗ ಇರೋದೆಲ್ಲಿ ಮೇಡಮ್? ಬೆಂಗಳೂರಲ್ಲಿ ಇದ್ದೀರಾ?
ಈಗ ಪ್ರೆಸೆಂಟ್ ನಾವು ಬ್ಯಾಂಗ್ಳೂರಲ್ಲೇ ಇರೋದು ಸರ್.
ಅಲ್ಲೇ ನಿಮ್ಮ ಮನೆಯವರು?
ನನ್ನ ಓದು, ಎಜುಕೇಶನ್ ಬೆಳೆದಿದ್ದೆಲ್ಲ ನಾವು ಬ್ಯಾಂಗ್ಳೂರಲ್ಲಿ.
ಜಿ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗಳಲ್ಲಿ ತುಂಬಾ ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂಥವ್ರು ನೀವು.
Thank you, thank you.
ನಿಮ್ಮ ಮುಖ್ಯ ಭೂಮಿಕೆ ಪ್ರಾರಂಭ ಆಗಿದ್ದೆ ಅಲ್ಲಿಂದ ಅಂತ ಅನ್ಕೋತೀನಿ.
ಹೌದು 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 ಹೌದು
ಯಾಕಂದ್ರೆ ನಾನು ಜಿ ಕನ್ನಡದಲ್ಲಿ ನಿಮ್ಮ ಪಾತ್ರಗಳನ್ನೆಲ್ಲ ನೋಡಿದೀನಿ.
ಹೌದು.
ಆಲ್ಮೋಸ್ಟ್ ಅಲ್ಲಿ ನಾನು ಫ್ಯಾನ್ ನಿಮ್ಮ. ಅದಕ್ಕೆ ಈ ಒಂದು ವೃತ್ತಿಯೊಳಗೆ ನೋಡ್ತಾ ಹೋದಾಗ ನಿಮ್ಗೆ ಯಾವ್ಯಾವ ಪಾತ್ರಗಳು ನಿಮಗೆ ತೃಪ್ತಿಯನ್ನ ಕೊಟ್ಟಿದೆ, ಸ್ಥಾನಮಾನಗಳನ್ನ ಕೊಟ್ಟಿದೆ?
ನಾನ್ ಮಾಡಿರೋ ಪ್ರತಿ ಒಂದು ಪಾತ್ರನೂ ನನಗೆ ತೃಪ್ತಿ ಕೊಟ್ಟಿದೆ. Because ಅದನ್ನ ನಾವು ಪಾತ್ರ ಅಂತ ಮಾಡಬಾರ್ದು, ಅದು ನಾವು ಅಂತ ಜೀವಿಸ್ಬೇಕು.
ಎಸ್ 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 ಎಸ್
ಸೊ ಹಾಗಾಗಿ ನಾನ್ ಮಾಡೋ ಪಾತ್ರದಲ್ಲಿ ನಾನು ಯಾವತ್ತೂ ಬಂದೋಗ ಬಿಡು ಅಂತ ಮಾಡಿಲ್ಲ, ಎಲ್ಲಾನು ತುಂಬಾ ಮನ್ಸಿಗೆ ತಗೊಂಡು ಖುಷಿಯಿಂದ ಮಾಡಿದೀನಿ.
ಹಾ ಎಸ್
ಸೊ ಹಾಗಾಗಿ ಎಲ್ಲ ಪಾತ್ರಗಳು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಅದ್ರಲ್ಲಿ ಒಂದು ಹೆಜ್ಜೆ ನಾನು ಮುಂದೆ ಹೋಗ್ಬೇಕು ಅನ್ನೋದಾದ್ರೆ ಉಮಾಶ್ರೀ ಮೇಡಮ್ ಅವ್ರದ್ದು ಕ್ಯಾರೆಕ್ಟರ್ಗಳನ್ನ ಮಾಡಿದಾಗ ತುಂಬಾ ಖುಷಿ ಕೊಟ್ಟಿದೆ.
Yes madam. ಎಸ್, ಕಾಮಿಡಿ ಕಿಲಾಡಿಗಳಲ್ಲಿ ಆ ಪಾತ್ರನೇ ಅತಿ ಹೆಚ್ಚು ಹೈಲೈಟ್ ಆಗಿದ್ದು.
ಹಾ, ಹೌದು.
ಮೇಡಮ್, ಇಷ್ಟು ಬಿಸಿ ಶೆಡ್ಯೂಲ್ ಒಳಗೆ ನಮ್ಮ ಚಾನಲ್ಗೆ ಟೈಮ್ ಕೊಟ್ಟಿದ್ರಿ, ತುಂಬ ಹೃದಯದ ವಂದನೆಗಳು.
Thank you, thank you. ಯಾರೆಲ್ಲ ಈ ಚಾನೆಲ್ ನ ವೀಕ್ಷಣೆ ಮಾಡ್ತಾ ಇದ್ದೀರಾ, Rashtra Kranti, okay, ಯಾರೆಲ್ಲ Rashtra Kranti News ಚಾನೆಲ್ ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಇನ್ನಷ್ಟು ಸಾಕಷ್ಟು ಸುದ್ದಿಗಳು ನಿಮಗೆ ತಲುಪುತ್ತೆ.
Yes.
ನೀವು ಆದಷ್ಟು ಬೇಗ ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
Yes, thank you madam.
Thanks.
ನಾನು.